Surutupalli Pallikondeshwara ಸ್ವಾಮಿ ದೇವಸ್ಥಾನದ ಇಒ ಮತ್ತು ಪುರೋಹಿತರು TTD ಅಧ್ಯಕ್ಷರಾದಂತಹ BR Naidu ಅವರನ್ನ ಭೇಟಿ ಮಾಡಿದರು. ತಿರುಮಲದ ಕಚೇರಿಯಲ್ಲಿ ಭೇಟಿ ಮಾಡಿ ವೇದ ಮಂತ್ರಗಳಿಂದ ಅಧ್ಯಕ್ಷರನ್ನ ಆಶೀರ್ವದಿಸಿದರು. ಇಒ ಲತಾ ಅವರು ತೀರ್ಥ ಪ್ರಸಾದ ನೀಡಿದರು. ಪುರೋಹಿತರು ಮಂಡಳಿ ಸದಸ್ಯರಾದಂಥ ಜ್ಯೋತುಲಾ ನೆಹರು, ನರೇಶ್ ಕುಮಾರ್, ದಿವಾಕರ್ ರೆಡ್ಡಿ ಮತ್ತು ಜಾನಕಿ ದೇವಿಗೆ ಭಗವಂತನ ವಸ್ತ್ರವನ್ನು ಹೊದಿಸಿ ಆಶೀರ್ವದಿಸಿದರು.
ವಂದೇ ಭಕ್ತ ಜನಶ್ರಯಂಚ ವರದಂ ವಂದೇ ಶಿವಂ ಶಂಕರಂ. ಓಂ ಹೃದಯಾಸ್ಮಃ ಪೇ ನಮಸೋಪಸತ್ಯ ಮಿತ್ರಂ ದೇವಂ ಮಿತ್ರದೇಯನ್ನೋ ಅಸ್ತು ಅನುರಾಧಾನ್ ಹವಿಷಾ ವರ್ಧಯन्तಃ ಸದಂಜೀಮೇವ ಸರದಸ್ಸ ವೀರಾಃ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಗುಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ಗಂಧದ್ವಾರಾಂ ದುರಾಧರಿಷಾಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೀಗುಂ ಸರ್ವಭೂತಾನಾಂ ತ್ವಾಮಿಹೋ ಭಕ್ಮಯೇ ಶ್ರಿಯಂ. ಸರಸ್ಯ ನಿಲಯೇ ಸರೋಜಹಸ್ತೆ ಧವಲಧರಾಂ ಸುಗಂಧಮಾಲ್ಯಶೋಭೆ ಭಗವತಿ ಹರಿವಲ್ಲಭೆ ಮನೂನ್ ತ್ರಿಭುವನಭೂತಿಹರಿ ಪ್ರಸೀದ ಮಹ್ಯಂ. ವಿಷ್ಣುವಾಸೋಪಮಾನಂ ಮಹೀಯತೆ ಧಾನ್ಯಂ ಧನಂ ವಸುಂ ಬಹುಪುತ್ರಲಾಭಂ ಸದಸಂವತ್ಸರಂ ದೀರ್ಘಮಾಯುಃ. ರಾಜಾ ಧರ್ಮಪತಿ ಪ್ರಜಾ ಸುಚರಿತಾ ಭೂಜಾದನಾ ಸಜ್ಜನಾಃ ಷಡ್ಕರ್ಮ ಪ್ರವರಾದ್ವಿಜಾ ಪ್ರತಿದಿನಂ ವಿದ್ಯಾ ನವದ್ಯಃ ಸದಾ ಸಾಣೀ ಸನ್ನೀದಂ ಶಿರಮುಗೈಃ.
ನೋಡಿ, ಸುರುಟುಪಲ್ಲಿ ಪಲ್ಲಿಕೊಂಡೇಶ್ವರ ಸ್ವಾಮಿ ದೇವಸ್ಥಾನದ ಇಒ ಮತ್ತು ಪುರೋಹಿತರು TTD ಅಧ್ಯಕ್ಷರಾದಂಥ BR Naidu ಅವರನ್ನ ಭೇಟಿ ಮಾಡಿದರು. ಸಂದರ್ಭದಲ್ಲಿ BR Naidu ಅವರನ್ನ ಬಹಳ ಪ್ರೀತಿ ಗೌರವದಿಂದ ಬರಮಾಡಿಕೊಂಡರು. ತಿರುಮಲದ ಕಚೇರಿಯಲ್ಲಿ ಭೇಟಿ ಮಾಡಿ ವೇದ ಮಂತ್ರಗಳಿಂದ ಅಧ್ಯಕ್ಷರನ್ನ ಆಶೀರ್ವದಿಸಿದರು. ಇಒ ಲತಾ ಅವರು ತೀರ್ಥ ಪ್ರಸಾದವನ್ನು ಕೊಟ್ಟರು. ಪುರೋಹಿತರು ಮಂಡಳಿ ಸದಸ್ಯರಾದಂಥ ಜ್ಯೋತುಲಾ ನೆಹರು, ನರೇಶ್ ಕುಮಾರ್, ದಿವಾಕರ್ ರೆಡ್ಡಿ ಮತ್ತು ಜಾನಕಿ ದೇವಿಗೆ ಭಗವಂತನ ವಸ್ತ್ರವನ್ನು ಹೊದಿಸಿ ಆಶೀರ್ವದಿಸಿದರು.
ವಂದೇ ಸೂರ್ಯ ಸಸಾಂಗ ವನ್ನಿನಯನಂ ವಂದೇ ಮುಕುಂದ ಪ್ರಿಯಂ.